ಸಿನಿಮಾ ಸಹ ತುಂಬ ಚೆನ್ನಾಗಿದೆ. ಆಮೇಲೆ ಹೀರೋ Vamshi ಅಂತೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಎಲ್ಲ ಕಾಮಿಡಿಗಿಂತ ಹೆಚ್ಚಾಗಿ ಸೀನಿಯರ್ ಆರ್ಟಿಸ್ಟು ಸುಧಾರಾಣಿ ಅಚ್ಯುತರಾವ್ ಕಾಮಿಡಿ ಅಂತೂ ಸೂಪರ್ ಆಗಿದೆ. ನೋಡ್ತಾ ಇದ್ರೆ ತುಂಬ ಕಾಮಿಡಿ ಚೆನ್ನಾಗಿ ಮಾಡಿದ್ದಾರೆ. ಮಧ್ಯ ಮಧ್ಯೆ ಇಂಟ್ರೊಡಕ್ಷನ್ ಬರ್ತಾ ಇರ್ತಾರೆ ಅವರು. ಆದರೆ ಹೀರೋ ತಂದೆ ತಾಯಿ ಸತ್ತೋದಾಗ, ಹೀರೋಗೆ ಕೋಮಕ್ಕೆ ಹೋದಾಗ ಅವನಿಗೆ ಮೆಮೊರಿ ಲಾಸ್ ಆಗುತ್ತೆ. ಅವನಿಗೆ ಏನು ಮಾತಾಡಬೇಕು, ಏನು ಇರಬೇಕು ಅಂತ ಗೊತ್ತಾಗೋದಿಲ್ಲ. ಫಸ್ಟಿಂದ ಎಂಡ್ವರೆಗೂ ಮೈಂಡು. ಶಿವಣ್ಣ ಇಂಟ್ರಡಕ್ಷನ್ ಮಧ್ಯದಲ್ಲಿ ಬರ್ತಾರೆ. ಅದು ಇಂಟ್ರಡಕ್ಷನ್ ಅಂತೂ ಸೂಪರ್ ಆಗಿದೆ. ಆಮೇಲೆ ಎಂಡಿಂಗ್ ಬರ್ತಾರೆ. ಅದರಲ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಟಿಂಗು, ರಿಯಾಕ್ಷನ್ ಸೂಪರ್ ಆಗಿದೆ ಸರ್. ಆಮೇಲೆ ವಿಶೇಷವಾಗಿ ಡಾಕ್ಟರ್ ರಾಜ್ಕುಮಾರ್ ಹುಟ್ಟುಹಬ್ಬ ಇವತ್ತು, ಅದೇ ದಿನ ರಿಲೀಸ್ ಆಗ್ತಾ ಇದೆ. ಆಮೇಲೆ ಅವ್ರ ವಂಶದ ಕುಡಿ ಶಿವರಾಜ್ಕುಮಾರ್ ಮಗಳು ಪ್ರಪ್ರಥಮ ಬಾರಿಗೆ ಪ್ರೊಡ್ಯೂಸರ್ ಮಾಡಿದ್ದಾರೆ. ಅವರು ಇದೇ ಥರ ಮುಂದೆ ಹೆಚ್ಚು ಹೆಚ್ಚು ಕನ್ನಡ ಸಿನಿಮಾಗಳಿಗೆ ಪ್ರೊಡ್ಯೂಸ್ ಮಾಡಲಿ. ಮೊದಲು ಪಾರ್ವತಮ್ಮ ರಾಜ್ಕುಮಾರ್ ಬ್ಯಾನರ್ ಇತ್ತು, ಅದೇ ಥರ Niveditha Shivarajkumar ಬ್ಯಾನರ್ ಬರಲಿ. ಹೆಚ್ಚು ಹೆಚ್ಚು ಕನ್ನಡ ಸಿನಿಮಾಗಳನ್ನ ನೆಡ್ಸ್ಕೊಂಡು ಜನಗಳಿಗೆ ಅವಕಾಶ ಕೊಡಲಿ, ನೋಡೋಕ್ಕೆ ಒಳ್ಳೆ ಹೆಸರು ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೂಪರ್ ಆಗಿದೆ.
ಶಿವರಾಜ್ ಕುಮಾರ್ ನೋಡಿದ್ದು ಸಂತೋಷ ಆಯಿತು.
ಇವತ್ತು ರಾಜ್ಕುಮಾರ್ ಸರ್ ಬರ್ಡೇ.
ಹೌದು ಸರ್, ಅದು ಸಂತೋಷನೇ, ತುಂಬಾ ಚೆನ್ನಾಗಿ ಖುಷಿ ಆಯಿತು ಸರ್.
ಖುಷಿ ಆಯ್ತಾ?
ಚೆನ್ನಾಗಿದೆ ಅಣ್ಣ. ಫ್ಯಾಮಿಲಿ ಸೆಂಟಿಮೆಂಟ್ ಚೆನ್ನಾಗಿದೆ, ಅಪ್ಪ ಅಮ್ಮ ಸೆಂಟಿಮೆಂಟ್ ಚೆನ್ನಾಗಿದೆ. ಮೂವಿ ನೋಡ್ಬೋದು ಫ್ಯಾಮಿಲಿ ಜೊತೆ.
ತುಂಬಾ ಚೆನ್ನಾಗಿದೆ ಸರ್. ಯಾವುದೇ ಮೂವಿ ಆಗಲಿ ಒಂದ್ಸಲಿ ಬಂದು ನೋಡಬೇಕು. ಆ ಮೂವಿದು ಏನಿದ್ರು ಎಂಜಾಯ್ ಮಾಡಬೇಕು.
ಸಿನಿಮಾ ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ. ಸ್ಟೋರಿ ತುಂಬಾ ಚೆನ್ನಾಗಿದೆ. ಒಂದು ಇನ್ನೊಂದು ಹೇಳ್ಬೇಕು, ಡಾಕ್ಟರ್ ರಾಜ್ಕುಮಾರ್ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅಬ್ಬ ಒಂದು ನಿಮಿಷ ನಡ್ಕಂತೀನಿ ನಡ್ಕಂತೀನಿ. ತುಂಬಾ ಚೆನ್ನಾಗಿದೆ ಸಿನಿಮಾ. ಮತ್ತೆ ಶಿವಣ್ಣ ಮಗಳು ಫಸ್ಟು ಪ್ರೊಡ್ಯೂಸ್ ಮಾಡಿರೋರು ತುಂಬಾ ಚೆನ್ನಾಗಿದೆ. ಆದ್ರೆ ಏನು ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ. ಶಿವಣ್ಣ ಎಂಟ್ರಿ ಸ್ವಲ್ಪ ಏನೋ ಸ್ವಲ್ಪ ಮಾಡ್ಬೇಕಿತ್ತು ಅಂತ ಅನಿಸ್ತಾ ಇದೆ ನಮಗೆ, ಸ್ವಲ್ಪ ಬೇಜಾರಾಗಿದೆ ಅಷ್ಟೇ. ಸಿನಿಮಾ ಮಾತ್ರ ತುಂಬಾ ಚೆನ್ನಾಗಿದೆ. ಆ ಅಪ್ಪ ತಂದೆ ತಾಯಿ ಮಗ ಕೂತ್ಕೊಂಡು ನೋಡೋ ಸಿನಿಮಾ ತುಂಬಾ ಚೆನ್ನಾಗಿದೆ ನನ್ನ ಸಿನಿಮಾ.
ಚೆನ್ನಾಗಿತ್ತು.
ಸ್ಟೋರಿ
ಸ್ಟೋರಿ ಚೆನ್ನಾಗಿತ್ತು.
ಫೈಟಿಂಗು ಸಾಂಗ್ಗಳು?
ಫೈಟಿಂಗು ಇರ್ಲಿಲ್ಲ. ಸಾಂಗ್ ಚೆನ್ನಾಗಿತ್ತು.
ಶಿವಣ್ಣ ಚೆನ್ನಾಗ.
ಚೆನ್ನಾಗವ್ರೆ.
ರಾಜ್ಕುಮಾರ್ ಸರ್ ಬರ್ಡೇ ಇವತ್ತು.
ಹಾ, ಗೊತ್ತು. Happy birthday.
Film ಚೆನ್ನಾಗಿತ್ತು. ಶಿವರಾಜ್ ಕುಮಾರ್ ಸರ್ ಅವ್ರದ್ದು ಎಂಟ್ರಿ ಫುಲ್ ಕ್ರೇಜಿ ಆಗಿತ್ತು, ಚೆನ್ನಾಗಿತ್ತು. ಆ್ಯಕ್ಟಿಂಗ್, ಸಾಂಗ್ಸ್ ಎಲ್ಲ ಚೆನ್ನಾಗಿತ್ತು.
ಸೊ ಕ್ರೇಜಿ ಆಗಿತ್ತು, ಚೆನ್ನಾಗಿತ್ತು, ಇಷ್ಟ ಆಯ್ತು.
ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ಗೆ, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ಗೆ. ಸಿನಿಮಾ ಬಗ್ಗೆ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಹಾಗೆ ಹೀರೋ ಹೀರೋಯಿನ್ ಸೂಪರ್ ಆಗಿದ್ದಾರೆ, ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಹಾಗೆ ನಮ್ಮಲ್ಲಿ ಒಂಥರ Fire fly ಆಗಿದೆ ಈಗ.
ಸಿನಿಮಾ ಚೆನ್ನಾಗಿದೆಯಾ? ಒಂಥರ new age story of story telling. ಎಲ್ಲರೂ ಬಂದು ನೋಡಿ, ಹೊಸಬ್ರಿಗೆ ಸಪೋರ್ಟ್ ಮಾಡಿ. ನಾವು ಶಿವಣ್ಣನ ಎಲ್ಲಿ ನೋಡಿದ್ರು ಖುಷಿ ಪಡ್ತೀನಿ. ಕ್ಯಾಮ್ರಾದಲ್ಲಿ ಎಲ್ಲಿ ಥಿಂಕ್ ಎಲ್ಲ ಚೆನ್ನಾಗಿದೆ, ಬಂದು ನೋಡಿ, ಸಿನಿಮಾ ಚೆನ್ನಾಗಿದೆ.
ಒಳ್ಳೆ ಪ್ರಯತ್ನ, ಈ ತರ ಹೊಸ ಪ್ರಯತ್ನದಿಂದ ಮಾಡಿರೋಂಥ ಮೂವಿ. ಒಬ್ಬ ಒಂದು ಮನುಷ್ಯನ ಎಮೋಷನ್ಸ್ನ ಹೆಂಗೆ ಸ್ಕ್ರೀನ್ ಮೇಲೆ ತೋರಿಸ್ಬೋದು ಅಂತ ಅಂದ್ಬಿಟ್ಟು, ಈ ತರನು ತೋರಿಸ್ಬೋದು ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನಮ್ಮ ಡೈರೆಕ್ಟರ್ದು ಮತ್ತೆ ಪ್ರೊಡ್ಯೂಸರ್ ಇಬ್ರದ್ದು ಚೊಚ್ಚಲ ಮೂವಿ. ಹಾಗಾಗಿ ಎಲ್ಲರೂ ಬಂದು ನೋಡಿ ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ. ಬಟ್
ಸಿನಿಮಾದಲ್ಲಿ ಶಿವಣ್ಣ ಕ್ಯಾಮ್ರಾ ರೋಲ್ ಮಾಡಿದ್ದಾರೆ.
ಹೇ, ನನಗೆ ಅದು ಆಕ್ಚುಲ್ ಆಗಿ ಸಕ್ಕತ್ತಾಗಿದೆ ಸರ್. ಶಿವಣ್ಣ ಮೊದಲೇ ಸ್ಕ್ರೀನ್ ಮೇಲೆ ಬಂದ್ರೆ ಕೇಳ್ಬೇಕಾ, ಆ ಕ್ರೇಜಿಗೆ ಸಖತ್ ಸಖತ್. ಅದು ಫಸ್ಟ್ ಅಲ್ಲಿ ಬಂದಿದ್ದಕ್ಕಿಂತ ನನಗೆ ಎಂಡಲ್ಲಿ ಲಾಸ್ಟ್ ಅಲ್ಲಿ ಬಂತಲ್ಲ ಇನ್ನೊಂದು, ಸಾರಿ, ಇನ್ನೊಂದು ಸೀನ್ ಇದೆ, ಅಲ್ಲಿ ಸಖತ್ತಾಗಿದೆ. ಒಟ್ಟಿನಲ್ಲಿ ಶಿವಣ್ಣ ಸ್ಕ್ರೀನ್ ಮೇಲೆ ಬಂದ್ರೆ ಅದೊಂಥರ ವಿಜೃಂಭಣೆ, ತುಂಬಾ ಚೆನ್ನಾಗಿದೆ. ಬಂದು ಎಲ್ಲರೂ ಮೂವಿ ನೋಡಿ. ನಾವು ನನಗೆ ಗೊತ್ತಿದ್ದಂಗೆನೆ ನನ್ನ ಅಪ್ಪ ನಮ್ ತಾತ ಅವ್ರಿಂದ ನೋಡ್ಕೊಂಡ್ ಬಂದು ಬೆಳೆಸಿರೋ ಅಂತ ಕಲಾವಿದ್ರವರು. ಅವ್ರಿಗೆ ಅವ್ರ ಬಗ್ಗೆ ಹೇಳೋದೇ ನಾನು, I mean, ಅಷ್ಟೊಂದು ದೊಡ್ಡವನಲ್ಲ ನಾನು. ಹಾಗಾಗಿ ಬಟ್ ರಾಜಣ್ಣ ಯಾವಾಗ್ಲೂ ಮನ್ಸಲ್ಲಿ ಇರ್ತಾರೆ ಅವ್ರಿಗೆ.
ತುಂಬಾ ನೀಟಾಗಿ ತಗೊಂಡು ಹೋಗಿದ್ದಾರೆ ಪಿಕ್ಚರ್ ಮಾತ್ರ. ಪಿಕ್ಚರ್ ಫಸ್ಟ್ ಹಾಫ್ ಮಾತ್ರ ಚೆನ್ನಾಗಿ ತಗೊಂಡೋಗಿದ್ದಾರೆ. ಅವ್ರ ತಂದೆ ತಾಯಿ ಕಳ್ಕೊಳ್ಳೋದ್ರಿಂದ ಅವ್ನ ಇಂಪ್ರೆಸ್ ಒಳಗಾಗಿ ಯಾವ ತರ ಕುಡ್ಕಕ್ಕೆ ಒಳಗಾಗ್ತಾರೆ. ಎಂಡಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಲಾಸ್ಟ್ ಎಂಡಿಂಗ್ ಶಿವಣ್ಣ ಮಾತ್ರ ತುಂಬಾ ಚೆನ್ನಾಗಿ ಬರ್ತಾರೆ, ಅದು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಶಿವಣ್ಣ ಹೀರೋ ಮಾತ್ರ Vamshi ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ ಕತೆ ಮಾತ್ರ ನೀಟಾಗಿ ತಗೊಂಡೋಗಿದ್ದಾರೆ. ತುಂಬಾ ಚೆನ್ನಾಗಿದೆ picture. All over full family ನೋಡುವಂತ ಪಿಕ್ಚರ್, ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಪಿಕ್ಚರ್. ಪಿಕ್ಚರ್ ಮಾತ್ರ ತುಂಬಾ ನೀಟಾಗಿದೆ. ಎಲ್ಲರೂ ಕನ್ನಡ ಪಿಕ್ಚರ್ನ ಥಿಯೇಟರ್ಗೆ ಬಂದು ನೋಡ್ಲಿ ಅಂತ ಅರಸ್ತೀನಿ.
ಎಂಟ್ರಿ ಮಾತ್ರ ಮಸ್ತಲ್ಲಿ ಐತೆ. ಕ್ಲೈಮ್ಯಾಕ್ಸ್ ಅಲ್ಲೂ ಬರ್ತಾರೆ. ಶಿವಣ್ಣ ಎಂಟ್ರಿ ಭಾರಿ ಐತೆ ಅವ್ರದ್ದು. ರಾಜ್ಕುಮಾರ್ ಅವ್ರ ಬಗ್ಗೆ, ಅಪ್ಪಾಜಿ ಬಗ್ಗೆ ಮಾತಾಡೋಷ್ಟು ದೊಡ್ಡವನ್ ನಾನಲ್ಲ. ಅವ್ರು ಇದ್ದಾಗ ನಾನು ಹುಟ್ಟೇ ಇರ್ಲಿಲ್ಲ, ಅದಂತೂ ಪಕ್ಕ. ಅವರು ಇದಾದಾಗ ನಾನು ಹುಟ್ಟಿದ್ದು 2005. Thank you.
ಒಂದು ಇಂಟರ್ನ್ಯಾಷನಲ್ ಸಿನಿಮಾ ಕ್ವಾಲಿಟಿ ಏನು ನಾವು ನೋಡ್ತೀವಿ ಆ ಥರದಲ್ಲೇ. So hats off to the producer Shivanna ಆಗಿರ್ಬೋದು, ಗೀತಕ್ಕ ಆಗಿರ್ಬೋದು, Niveditha Shivarajkumar ಆಗಿರ್ಬೋದು. ಒಂದು ಹೊಸ ಪ್ರತಿಭೆ, ಒಂದು ಹೊಸ ತಂಡಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಬಟ್ ಹೊಸ ತಂಡ ಅಂತ ಅನ್ಸಲ್ಲ, ಅದೇ ಈ ಮೂವಿ ಸ್ಪೆಷಾಲಿಟಿ. ಸೊ ಎಲ್ಲ ಬನ್ನಿ. ಈ ಸಿನಿಮಾ ಅದೆಲ್ಲ ಟೆಕ್ನಿಕಲ್ ಅಬಿಲಿಟೀಸ್ಗಿಂತ ಮೀರಿ ಈ ಮೂವಿ ನಿಮಗೆ ಮನರಂಜನೆ ಕೊಡುತ್ತೆ. ಆ ಮನರಂಜನೆಗೋಸ್ಕರ ಆದ್ರೂ ಸಿನಿಮಾಗೆ ಬನ್ನಿ ಅಂತ ಹೇಳ್ತೀನಿ. Thank you.
ಹಾ, ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ಸ್ಟೋರಿ ಸ್ವಲ್ಪ ಸೈಲೆಂಟ್ ಆಗಿದೆ. ತುಂಬಾ ಚೆನ್ನಾಗಿ ಇದು ಮಾಡಿದ್ದಾರೆ. ಯಾಕಂದ್ರೆ ಅದು ಹೊಡಿ ಬಡಿ ಇಲ್ಲ, ಸಾಂಗ್ಸ್ ಇಲ್ಲ, ಆದ್ರೆ ಸ್ಟೋರಿ ಒಂಥರ ಒಂದ್ ಮನುಷ್ಯ ಹೆಂಗಿರ್ಬೇಕು, ಏನ್ ಕತೆ, ಒಂದ್ ಮನುಷ್ಯ ಒಂದು ಕೋಮಾದಲ್ಲಿ ಹೋದಾಗ ಹೆಂಗಿರ್ತಾನೆ, ಆಮೇಲೆ ಹೆಂಗಾಗುತ್ತಾನೆ, ತಂದೆ ತಾಯಿ ಇರ್ಲಿಲ್ಲ ಅಂದ್ರೂ ಅವ್ರಿಗೆ ಫೀಲ್ ಆಗುತ್ತೆ. ಆ ತರ ಒಂದು ಸ್ಟೋರಿ ತುಂಬಾ ಸೂಪರ್ ಆಗಿದೆ.
ನಾನು ಅನ್ಕೊಂಡಿರ್ಲಿಲ್ಲ ಸರ್ ಬರ್ತಾರೆ ಅಂತ. ಸೊ ಲಾಸ್ಟ್ ಅಲ್ಲೂ ಕೂಡ ಅವರೇ ಬಂದ್ರು. ನಾನೇನ್ ಅನ್ಕೊಂಡಿದ್ದೆ, ಸೊ ಯಾರೋ ಬೇರೆ ಮೋಸ್ಟ್ಲಿ ಹೀರೋಯಿನ್ನೇ ಕಾಲ್ ಮಾಡಿ ಹೇಳಿರ್ಬೋದು ಅದನ್ನ ಆಂಬ್ಯುಲೆನ್ಸ್ಗೆ ಅಂತ ನಾನು ಹೇಳಿದ್ದು. ಬಟ್ ಆದ್ರೆ ಲಾಸ್ಟ್ ಅಲ್ಲಿ ಶಿವಣ್ಣನೇ ಬಂದಿದ್ದು ನಮಗೆ ತುಂಬಾ ಖುಷಿ ಆಯ್ತು. ಸೊ
ಒಂದ್ ವರ್ಡ್ ಅಲ್ಲಿ FIREFLY ಬಗ್ಗೆ ಹೇಳೋದಾದ್ರೆ?
ಸರ್, ಒನ್ ವರ್ಡ್ ಅಲ್ಲಿ ಹೇಳಕ್ಕೆ ಎಲ್ಲ ಆಗುತ್ತೆ ಸರ್, ಅದು ಅಷ್ಟು ಚೆನ್ನಾಗಿರೋ ಮೂವಿ, ಅದು ತುಂಬಾ ಅಲ್ಟಿಮೇಟ್ ಸರ್.
ಚೆನ್ನಾಗಿ ಸೂಪರ್, ಚೆನ್ನಾಗಿ ಸೂಪರ್ ಆಗಿದೆ.
ಸೂಪರ್ ಆಗಿದೆ FIREFLY ಅಂತ. ಶಿವಣ್ಣ ಸರ್ ಅಂತೂ ಲಾಸ್ಟ್ ಅಲ್ಲಿ ಒಂದ್ ಮಿಂಚುಳ್ ತರ ಬರ್ತಾರೆ. ಎಲ್ಲ ಕಾಮಿಡಿ ಮೂವಿ ಸೂಪರ್ ಆಗಿದೆ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದ್ ನೋಡಿ. ಮೂವಿ ಅಂತೂ ಸೂಪರ್ ಆಗಿದೆ FIREFLY ಅಂತ. ಅದೇ ರಾಜ್ಕುಮಾರ್ ಸರ್ ಬರ್ಡೇ ದಿನನೇ FIREFLY ತರ ಒಳ್ಳೆ ಒಳ್ಳೆ ಕಾಮಿಡಿ ಮೂವಿ ಬಿಟ್ಟಿದ್ದಾರೆ. ಎಲ್ಲರೂ ಬಂದು ಫಿಲಮ್ ನೋಡಿ.
ಚೆನ್ನಾಗಿದೆ, ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿದೆ.
ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ಸ್ಟೋರಿ ಚೆನ್ನಾಗಿದೆ ಸರ್. ಹೊಸ ಹೊಸ ಟ್ರಯಲ್ ಇದೆ, ಟೆಕ್ನಿಕಲಿ ಹೊಸದಾಗಿದೆ. ಇಂಥ ಹೊಸ ಡೈರೆಕ್ಟರ್ಸ್ ಬಂದ್ರೆ ಕನ್ನಡ ಇಂಡಸ್ಟ್ರಿ ಚೆನ್ನಾಗಿರುತ್ತೆ. Thank you.
Shivanna ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ.
ಗೆಸ್ಟ್ ಅಪಿಯರೆನ್ಸ್ ಇದೆ, that is a very good part of the film. Thank you.
ಇದು ರಾಜ್ಕುಮಾರ್ ಸರ್ ಬರ್ಡೇ ಇವತ್ತು.
ಅಣ್ಣವ್ರ ಬರ್ಡೇ ಯಾರಿಗೂ ಗೊತ್ತಿಲ್ಲ ಸರ್.
ಅಲ್ಲ, ಅದ್ರ ಬಗ್ಗೆ ಏನಾದ್ರು ಹೇಳ ಇವತ್ತಿನ ದಿನ ಸಂತೋಷ.
ಏನೇ ಏನು ಹೇಳೋಣ, ರಾಜ್ಕುಮಾರ್ ಸರ್ ಬರ್ಡೇ ಅಂದ್ರೆ is a maker of Kannada cinema, first hero of Kannada cinema. So
cinema ಚೆನ್ನಾಗಿದೆ ಅಣ್ಣ.
ಓಕೆ, ಶಿವಣ್ಣ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ.
ಚೆನ್ನಾಗಿದೆ ಅಣ್ಣ. ಶಿವಣ್ಣ ಅವ್ರು ಬಂದಿರೋದು ಒಂದ್ ಕಳೆ.
ಸೂಪರ್ ಆಗಿದೆ, ಒಳ್ಳೆ ಮೂವಿ.
ಓಕೆ, ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ಸ್ಟೋರಿ ಎಲ್ಲ ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ಇವತ್ತು ರಾಜ್ಕುಮಾರ್ ಸರ್ ಬರ್ಡೇ.
ಹಾ, ರಾಜ್ಕುಮಾರ್ ಸರ್, ನಮ್ಮ ರಾಜ್ಕುಮಾರ್ ಸರ್ ಬರ್ದೆ ಮತ್ತೆ ನಮ್ಮ ಶಿವರಾಜ್ ಕುಮಾರ್ ಸರ್ ಬಂದಿದ್ದಾರೆ. ತುಂಬಾ ಖುಷಿ ಆಯ್ತು ನೋಡಿ. ಎಲ್ಲ thanks ಹೇಳಿದ್ವಿ, ಧನ್ಯವಾದ.
ಎಂಟ್ರಿ ಹೆಂಗಿತ್ತು ಸಿನಿಮಾದಲ್ಲಿ?
ಸೂಪರ್ ಆಗಿತ್ತು, ವಂಡರ್ಫುಲ್ ಆಗಿತ್ತು. ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಈ ತರ ಎಂಟ್ರಿ ಅಂತ, ಈ ತರ ಒಂದು ಕ್ಯಾರೆಕ್ಟರ್ ಕೊಡ್ತಾರೆ ಅಂತ. ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿ ಸ್ಟೋರಿ ಎಲ್ಲ ಚೆನ್ನಾಗಿದೆ. ಸ್ವಲ್ಪ ತಾಯಿ ಬಗ್ಗೆ ಸೆಂಟಿಮೆಂಟ್ ಫೀಲ್ ಇದೆ, ಅದೇ ಸ್ವಲ್ಪ ಓಕೆ.
ಇವತ್ತು ರಾಜ್ಕುಮಾರ್ ಬರ್ಡೇ ಅವರು ಮತ್ತೆ ಶಿವಣ್ಣ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ.
ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಲ್ಲಿ ಬಂದಿದ್ದು, ಇಂಟರ್ವಲ್ ಸೆಂಟ್ರಲ್ ಬಂದಿದ್ದು ಚೆನ್ನಾಗಿದೆ.